ಮೊದಲನೇ ಪ್ರಶ್ನೆ, ಯಾವ ಆಹಾರಗಳು ಹೃದಯಾಘಾತಕ್ಕೆ ಕಾರಣವಾಗುತ್ತವೆ? ಎ ಕೊಬ್ಬು, B protein, C carbohydrate, D ಯಾವುದೂ ಅಲ್ಲ. ಉತ್ತರ ಎ ಕೊಬ್ಬು. ಎರಡನೇ ಪ್ರಶ್ನೆ, ಬಿಸಿಲ ಬೇಗೆಯನ್ನು ಕಡಿಮೆ ಮಾಡುವ ಪಾನೀಯ? A coffee, B tea, C ಹಾಲು, ಡಿ ಮಜ್ಜಿಗೆ. ಉತ್ತರ ಡಿ ಮಜ್ಜಿಗೆ. ಮೂರನೇ ಪ್ರಶ್ನೆ, ಅತಿ ಹೆಚ್ಚಾಗಿ ಯಾವಾಗಲೂ ನಿದ್ದೆ ಮಾಡಿದರೆ ಏನಾಗುತ್ತದೆ? ಎ ಮರೆವು, ಬಿ ಕ್ಯಾನ್ಸರ್, ಸಿ ತಲೆನೋವು, ಡಿ ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ. ನಾಲ್ಕನೇ ಪ್ರಶ್ನೆ, ಕಲ್ಲಂಗಡಿಯೊಂದಿಗೆ ಯಾವ ಪಾನೀಯವನ್ನು ಸೇವಿಸಬಾರದು? ಎ ಬಿಸಿ ನೀರು, ಬಿ ನಿಂಬೆ ರಸ, ಸಿ ತೆಂಗಿನ ನೀರು, ಡಿ ಹಾಲು. ಉತ್ತರ ಡಿ ಹಾಲು. ಐದನೇ ಪ್ರಶ್ನೆ, ಬಿಸಿ ವಾತಾವರಣದಲ್ಲಿ ಬಾಯಿ ತೆರೆಯುವ ಮೂಲಕ ತನ್ನನ್ನು ತಾನೇ ಬೆಚ್ಚಗಾಗಿಸಿಕೊಳ್ಳುವ ಜೀವಿ? ಎ ಜಿರಾಫೆ, ಬಿ ಮೊಸಳೆ, ಸಿ ಕತ್ತೆ, ಡಿ ಆನೆ. ಉತ್ತರ ಬಿ ಮೊಸಳೆ. ಆರನೇ ಪ್ರಶ್ನೆ, ಒಂದು ಲೀಟರ್ ಸಮುದ್ರದ ನೀರನ್ನು ಕುದಿಸಿದರೆ ಎಷ್ಟು ಗ್ರಾಂ ಉಪ್ಪು ಸಿಗುತ್ತದೆ? ಎ ಮೂವತ್ತೈದು ಗ್ರಾಂ, ಬಿ ಇಪ್ಪತ್ತೈದು ಗ್ರಾಂ, ಸಿ ಇಪ್ಪತ್ತು ಗ್ರಾಂ, ಡಿ ನಲವತ್ತೈದು ಗ್ರಾಂ. ಉತ್ತರ ಎ ಮೂವತ್ತೈದು ಗ್ರಾಂ. ಏಳನೇ ಪ್ರಶ್ನೆ, ಮತ್ತೆ ಬಿಸಿ ಮಾಡಿದರೆ ಹೃದಯಾಘಾತಕ್ಕೆ ಕಾರಣವಾಗುವ ಆಹಾರ ಯಾವುದು? ಎ ಮಾಂಸ, ಬಿ ಅಕ್ಕಿ, ಸಿ ಹಾಲು, ಡಿ ಎಣ್ಣೆ. ಉತ್ತರ ಡಿ ಎಣ್ಣೆ. ಎಂಟನೇ ಪ್ರಶ್ನೆ, ಕ್ಯಾರೆಟ್ ತಿನ್ನುವುದರಿಂದ ನಮಗೆ ಯಾವ ವಿಟಮಿನ್ ಸಿಗುತ್ತದೆ? A vitamin A, B vitamin C, C vitamin B, D vitamin D. ಉತ್ತರ ಎ ವಿಟಮಿನ್ ಎ. ಒಂಬತ್ತನೇ ಪ್ರಶ್ನೆ, ಒಂದು ಗ್ರಾಂ ಚಿನ್ನವನ್ನು ಎಷ್ಟು ಉದ್ದದವರೆಗೆ ಮಾಡಬಹುದು? ಎ ಮೂರು ಕಿಲೋಮೀಟರ್, ಬಿ ಎರಡು ಕಿಲೋಮೀಟರ್, ಸಿ ನಾಲ್ಕು ಕಿಲೋಮೀಟರ್, ಡಿ ಒಂದು ಕಿಲೋಮೀಟರ್. ಉತ್ತರ ಬಿ ಎರಡು ಕಿಲೋಮೀಟರ್. ಹತ್ತನೇ ಪ್ರಶ್ನೆ, ಕೋಳಿನ ಯಾವ ಭಾಗವು ಅತಿ ಹೆಚ್ಚು ಕೊಲೆಸ್ಟ್ರಾಲ್ ಅನ್ನು ಹೊಂದಿರುತ್ತದೆ? ಎ ಎದೆ, ಬಿ ರೆಕ್ಕೆ, ಸಿ ಕುತ್ತಿಗೆ, ಡಿ ತೊಡೆ.
ಉತ್ತರ ಡಿ ತೊಡೆ. ಹನ್ನೊಂದನೇ ಪ್ರಶ್ನೆ, ಸಾಲದ ಋಣದಿಂದ ಮುಕ್ತಿ ಹೊಂದಲು ಯಾವ ದಾನ ಮಾಡಬೇಕು? ಎ ಅನ್ನದಾನ, ಬಿ ಜೇನುತುಪ್ಪ, ಸಿ ಅಕ್ಕಿ ದಾನ, ಡಿ ಗೋವು ದಾನ. ಉತ್ತರ ಎ ಅನ್ನದಾನ. ಹನ್ನೆರಡನೇ ಪ್ರಶ್ನೆ, ಮಧುಮೇಹಿಗಳಿಗೆ ತಿನ್ನಲು ಉತ್ತಮ ಹಣ್ಣು ಯಾವುದು? ಎ ಬೆರ್ರಿ ಹಣ್ಣು, ಬಿ ದ್ರಾಕ್ಷಿ ಹಣ್ಣು, ಸಿ ಸೇಬು, ಡಿ ಕಿತ್ತಳೆ. ಉತ್ತರ ಮೇಲಿನ ಎಲ್ಲವೂ. ಹದಿಮೂರನೇ ಪ್ರಶ್ನೆ, ರಸ್ತೆ ಬದಿ ಸಿಗುವ ಫಾಸ್ಟ್ ಫುಡ್ ತಿಂದರೆ ನಮ್ಮ ದೇಹಕ್ಕೆ ಏನು ಅಪಾಯಕಾರಿ? ಎ ಪಿತ್ತ, ಬಿ ಅಸಿಡಿಟಿ, ಸಿ ಮಧುಮೇಹ, ಡಿ ಜೀರ್ಣ ಸಮಸ್ಯೆ. ಉತ್ತರ ಡಿ ಜೀರ್ಣ ಸಮಸ್ಯೆ. ಹದಿನಾಲ್ಕನೇ ಪ್ರಶ್ನೆ, ಗಾಳಿಯಲ್ಲಿ ಹಾರುತ್ತಾ ನೀರು ಕುಡಿಯುವ ಪಕ್ಷಿ ಯಾವುದು? ಎ ಕೋಗಿಲೆ, ಬಿ ಗೂಬೆ, ಸಿ ನವಿಲು, ಡಿ ಅರಿಯಲ್ ಪಕ್ಷಿ. ಉತ್ತರ ಡಿ ಅರಿಯಲ್ ಪಕ್ಷಿ. ಹದಿನೈದನೇ ಪ್ರಶ್ನೆ, ಮಲಗಿರುವಾಗಲೂ ತನ್ನ ಸುತ್ತಮುತ್ತಲಿನ ಪ್ರದೇಶವನ್ನು ನೋಡುವ ಮತ್ತು ಕೇಳುವ ಜೀವಿ ಯಾವುದು? ಎ ಕಾಗೆ, ಬಿ ಆನೆ, ಸಿ ಪೆಂಗ್ವಿನ್, D dolphin. ಉತ್ತರ ಡಿ ಡಾಲ್ಫಿನ್. ಯಾವ ಹಣ್ಣು ಹೆಚ್ಚು ತಿಂದರೆ ಕಿಡ್ನಿ ಹಾಳಾಗುತ್ತದೆ? ಎ ಕ್ಯಾರ್ಬೋಲಾ, ಬಿ ದ್ರಾಕ್ಷಿ ಹಣ್ಣು, ಸಿ ಪೇರಳೆ ಹಣ್ಣು, ಡಿ ಬಾಳೆಹಣ್ಣು. ಉತ್ತರ ಎ ಕ್ಯಾರ್ಬೋಲಾ. ಒಮ್ಮ ಒಮ್ಮೆ ಕುದಿಸಿದ ಚಹಾ ಮತ್ತೆ ಮತ್ತೆ ಕುದಿಸಿದರೆ ಯಾವ ಕಾಯಿಲೆ? ಎ ಮೂತ್ರಪಿಂಡದ ಕಲ್ಲುಗಳು, ಬಿ ಯಕೃತ್ನ ಹಾನಿ, ಸಿ ಮಧುಮೇಹ, ಡಿ ಕ್ಯಾನ್ಸರ್. ಉತ್ತರ ಡಿ ಕ್ಯಾನ್ಸರ್. ಮಾನವನ ದೇಹದಲ್ಲಿ ಹೆಚ್ಚು ರೋಗಗಳಿಗೆ ಕಾರಣವೇನು? ಎ ಹೆಚ್ಚು ನಿದ್ದೆ ಮಾಡಿದರೆ, ಬಿ ತುಂಬ ಯೋಚನೆ ಮಾಡಿದರೆ, ಸಿ ಹೆಚ್ಚು ಆಹಾರವನ್ನು ಸೇವಿಸಿದರೆ, ಡಿ ರಾತ್ರಿಯಲ್ಲಿ ಎಚ್ಚರವಾದಾಗ. ಉತ್ತರ ಬಿ ತುಂಬ ಯೋಚಿಸಿದರೆ. ಯಾವ ಹಣ್ಣಿನ ರಸವು ಕೊಳಕು ಬಟ್ಟೆಗಳ ಮೇಲಿನ ಕಲೆಗಳನ್ನು ಸ್ವಚ್ಛಗೊಳಿಸುತ್ತದೆ? ಎ ಅನಾನಸ್, ಬಿ ನಿಂಬೆ, ಸಿ ದ್ರಾಕ್ಷಿ ಹಣ್ಣು, ಡಿ ಕಿತ್ತಳೆ. ಉತ್ತರ ಬಿ ನಿಂಬೆ. ಯಾವ ಬಣ್ಣವು ನಿಮಗೆ ವೇಗವಾಗಿ ನಿದ್ದೆ ಜಾರುವಂತೆ ಮಾಡುತ್ತದೆ? ಎ ಕೆಂಪು, ಬಿ ಬಿಳಿ, ಸಿ ಕಪ್ಪು, ಡಿ ನೀಲಿ.
ಉತ್ತರ ಡಿ ನೀಲಿ. ಯಾವ ತರಕಾರಿಗಳನ್ನು ತಿನ್ನುವುದು ಅಕಾಲಿಕ ಕೂದಲು ಉದುರುವಿಕೆಯನ್ನು ತಡೆಯುತ್ತದೆ? ಎ ಬಿಳಿ ಬದನೆ, ಬಿ ಹೂಕೋಸು, ಸಿ ನುಗ್ಗೆಕಾಯಿ, ಡಿ ಟೊಮಾಟೊ. ಉತ್ತರ ಡಿ ಟೊಮಾಟೊ. ಜಗತ್ತಿನಲ್ಲಿ ಯಾವ ಪ್ರಾಣಿ ಹೆಚ್ಚು ಕೆಲಸ ಮಾಡುತ್ತದೆ? ಎ ಆನೆ, ಬಿ ಇರುವೆ, ಸಿ ಕುದುರೆ, ಡಿ ಹಸು. ಉತ್ತರ ಬಿ ಇರುವೆ. ಪ್ರತಿದಿನ ಯಾವುದು ತಿನ್ನುವುದರಿಂದ ಹೃದಯಾಘಾತ ಅಪಾಯ ಕಡಿಮೆಯಾಗುತ್ತದೆ? ಎ ಬಾಳೆಹಣ್ಣು, ಬಿ ಮೊಟ್ಟೆ, ಸಿ ಸೇಬು, ಡಿ ಕಿತ್ತಳೆ. ಉತ್ತರ ಬಿ ಮೊಟ್ಟೆ. ಕೂದಲು ವೇಗವಾಗಿ ಬೆಳೆಯಲು ಯಾವ ಆಹಾರಗಳು ಪ್ರಯೋಜನಕಾರಿ? ಎ ಹಣ್ಣುಗಳು, ಬಿ ತರಕಾರಿಗಳು, ಸಿ ಮೀನು ಮಾಂಸ, ಡಿ ಮೊಟ್ಟೆ. ಉತ್ತರ ಬಿ ತರಕಾರಿಗಳು. ದೇಹದ ತೂಕ ಹಠಾತ್ ನಷ್ಟವು ಯಾವ ಪ್ರಮುಖ ಕಾಯಿಲೆಯ ಸಂಕೇತವಾಗಿದೆ? ಎ ಮಧುಮೇಹ, ಬಿ ಕ್ಯಾನ್ಸರ್, ಸಿ ಯಕೃತ್ತಿನ ಹಾನಿ, ಡಿ ಕಿಡ್ನಿ ಹಾನಿ. ಉತ್ತರ ಎ ಮಧುಮೇಹ. ಮೀನಿನ ಮೊಟ್ಟೆ ತಿಂದರೆ ಏನಾಗುತ್ತದೆ? ಎ ರಕ್ತಹೀನತೆ, ಬಿ ಕಣ್ಣಿನ ದೃಷ್ಟಿ, ಸಿ ರೋಗ ನಿರೋಧಕ ಶಕ್ತಿ, ಡಿ ನೆನಪಿನ ಶಕ್ತಿ. ಉತ್ತರ ಮೇಲಿನ ಎಲ್ಲವೂ. ಜನನದ ನಂತರ ಎಷ್ಟು ತಿಂಗಳ ನಂತರ ಮಕ್ಕಳು ನಗುತ್ತಾರೆ? ಎ ಒಂದು ತಿಂಗಳು, ಬಿ ಎರಡು ತಿಂಗಳು, ಸಿ ಮೂರು ತಿಂಗಳು, ಡಿ ನಾಲ್ಕು ತಿಂಗಳು. ಉತ್ತರ ಬಿ ಎರಡು ತಿಂಗಳು. ಯಾವ ಆಹಾರಗಳು ಕೀಲು ನೋವನ್ನು ಹೆಚ್ಚಿಸುತ್ತವೆ? ಎ ಸಕ್ಕರೆ, ಬಿ ಉಪ್ಪು, ಸಿ ಮೊಟ್ಟೆ, ಡಿ ಚಹಾ. ಉತ್ತರ ಎ ಸಕ್ಕರೆ ಮತ್ತು ಉಪ್ಪು. ಯಾವ ವಿಟಮಿನ್ ಕೊರತೆಯು ಕೀಲು ನೋವನ್ನು ಉಂಟುಮಾಡುತ್ತದೆ? A vitamin D, B vitamin A, C vitamin B, D vitamin C. ಉತ್ತರ ಎ ವಿಟಮಿನ್ ಡಿ. ಕೀಲು ನೋವಿಗೆ ಯಾವ ಹಣ್ಣು ಉತ್ತಮ? ಎ ಕಲ್ಲಂಗಡಿ, B avocado, C strawberry, D ದ್ರಾಕ್ಷಿ.
ಉತ್ತರ ಮೇಲಿನ ಎಲ್ಲವೂ. ದೇಹದ ಚರ್ಮದ ಕಾಯಿಲೆಗೆ ಯಾವ ತರಕಾರಿ ಉಪಯುಕ್ತವಾಗಿದೆ? ಎ ಕ್ಯಾರೆಟ್, ಬಿ ಕುಂಬಳಕಾಯಿ, ಸಿ ಮಾವಿನ ಹಣ್ಣು, ಡಿ ಟೊಮಾಟೊ. ಉತ್ತರ ಮೇಲಿನ ಎಲ್ಲವೂ. ಯಾವ ಆಹಾರವು ಚರ್ಮ ರೋಗಿಗಳಿಗೆ ಒಳ್ಳೆಯದಲ್ಲ? ಎ ಸಿಹಿ ತಿಂಡಿಗಳು, B panipuri, C egg puff, D ಆಲೂಗಡ್ಡೆ ಚಿಪ್ಸ್. ಉತ್ತರ ಎ ಸಿಹಿ ತಿಂಡಿಗಳು. ಪ್ರತಿದಿನ ಹಸಿ ಕಡಲೆಕಾಳನ್ನು ತಿನ್ನುವುದರಿಂದ ದೇಹಕ್ಕೆ ಏನು ಮಾಡುತ್ತದೆ? ಎ ಬುದ್ಧಿವಂತಿಕೆ, ಬಿ ಹಾರ್ಮೋನ್ಗಳು, ಸಿ ಜೀರ್ಣಕ್ರಿಯೆ, ಡಿ ರೋಗನಿರೋಧಕ ಶಕ್ತಿ. ಉತ್ತರ ಡಿ ರೋಗನಿರೋಧಕ ಶಕ್ತಿ. ಮಲವಿಸರ್ಜನೆ ಸರಿಯಾಗಿ ಆಗಲು ಏನು ಕುಡಿಯಬೇಕು? ಎ ನಿಂಬೆ ರಸ, ಬಿ ಮಜ್ಜಿಗೆ, ಸಿ ಮೊಸರು, ಡಿ ಹಾಲು. ಉತ್ತರ ಬಿ ಮಜ್ಜಿಗೆ. ಇಡೀ ಪ್ರಪಂಚದಲ್ಲಿ ಒಂದೇ ಮುಖದ ಎಷ್ಟು ಜನರಿದ್ದಾರೆ? ಎ ಮೂರು ಜನರು, ಬಿ ಐದು ಜನರು, ಸಿ ಏಳು ಜನರು, ಡಿ ಒಂಬತ್ತು ಜನರು. ಉತ್ತರ ಸಿ ಏಳು ಜನರು.